Good morning. Time 4:38. Sir 4 ಗಂಟೆಗೆ ಹೇಳ್ತಾರೆ.
4:48.
4:38.
38.
ವಿತೌಟ್ ಅಲಾರ್ಮ್ ಎದ್ದಿರೋದು.
Good. Without alarm.
ಬರೋ ಸಂಡೇ ತನಕ ಲವಂಗ ಬಿಸಿನೀರಲ್ಲಿ ಹಾಕೊಂಡು ಕುಡಿತಾ ಇದ್ದೀನಿ. 2 ಲವಂಗ ಸಾಕು, ಜಾಸ್ತಿ ಬೇಡ, ಯಾವುದು ಕೂಡ ಅತಿ ಆಗಬಾರ್ದು. ಹಿತ ಮತ್ತು ಮಿತವಾಗಿರ್ಬೇಕಷ್ಟೇ. ವಾಶ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬರೋ ತನಕ ಇದು ತಣ್ಣಗಾಗಿರುತ್ತೆ. ಆ್ಯಂಡ್ ಪಾಪ ಸರ್ ಉಪವಾಸ ಇಡ್ತಾರೆ. ರಂಜಾನ್ ಹಬ್ಬ ನಿನ್ನೆ ಮುಗೀತು, ಇವತ್ತು ಕೂಡ ಉಪವಾಸ ಇದ್ದಾರೆ. ಇನ್ನು 7 ಉಪವಾಸ ಇಡ್ತಾರೆ. ಅವರೆಲ್ಲ ಉಪವಾಸ ಇಟ್ಟಿದ್ದಾರೆ. ಅವರಿಗೀಗ ಕಾಫಿ ರೆಡಿ ಮಾಡ್ತಾ ಇದ್ದೀನಿ. ಕಾಫಿ ಬೇಕು ಅಂತ ಹೇಳಿದರು. ಸಿ ಕಾಫಿ ರೆಡಿ ಆಗ್ತಾ ಇದೆ. ಅವ್ರಿಗೆ ಖುಷಿ ಇದೆ, ಅವ್ರಿಗೆ ಮಾಡ್ಬೇಕಂತ ಅನ್ಸುತ್ತೆ, ಮಾಡ್ತಿದ್ದಾರೆ. ನೀವೀಗ ಅನಿಸೇ ಇಲ್ವಾ, ನೀವು ಯಾಕೆ ಮಾಡಲ್ಲ ಅಂತ ಕೆಲವ್ರು ಕೇಳ್ತಾರೆ. ನಾನು ಮಾಡಲ್ಲ ಅಷ್ಟೇ. ತಗೊಳ್ಳಿ, ಎಂತ thanks sir, ಇಡ್ತೀನಿ ಕೆಳಗೆ, ಓಕೆನಾ? ಸೊ ಸರ್ ಉಪವಾಸ ಇಡ್ತಿದ್ದಾರೆ ಅಂತ.
ಹಾಂ
ನಿನ್ನೆ ರಂಜಾನ್ ಹಬ್ಬ ಮುಗೀತು, ಎಲ್ಲ ಉಪವಾಸ ಇಟ್ಟವರು ಮತ್ತೆ 7 ಉಪವಾಸ ಏನೋ ಇಡ್ತಾರೆ.
ಹಾಂ. ಇದು ದೊಡ್ಡ ಉಪವಾಸ ಅಂತ.
ಹೌದು, ಇವು
ಇದು ಪೂರ್ತಿ ಮಾಡಿದ್ರೆ ಪುಣ್ಯ ಸಿಗೋದು ಅಂತ.
ಹೌದು,
ಅಂದರೆ ಈ ಹಿಂದೂ ಶಾಸ್ತ್ರದಲ್ಲಿ ಈ ಧರ್ಮಸ್ಥಳಕ್ಕೆ ಹೋಗಿ ಸುಬ್ರಹ್ಮಣ್ಯಕ್ಕೆ ಹೋಗದೆ ಇದ್ರೆ ಫಲ ಸಿಗಲ್ಲ ಅಂತಾರಲ್ಲ, ಅದೇ ಥರ ಇದು.
ಹಾಂ ಹಾಂ
ನಂಬಿಕೆಗಳೆಲ್ಲ ಕಡೆ ಒಂದೇ ಥರ ಇರುತ್ತೆ, ಬೇರೆ ಬೇರೆ ರೂಪದಲ್ಲಿ.
ಹೌದು.
ನಮಸ್ತೆ.
ಈಗ ಸರ್ ಇಲ್ಲಿ ಕುರಾನ್ ಓದ್ತಾ ಇದ್ದಾರೆ. ಇದು ಒಂದು ನಿಮಿಷ ನೋಡಿ, ಈ ಕುರಾನ್ ಇದೆಲ್ಲ ಇದು ಕನ್ನಡದಲ್ಲಿದೆ ಸರ್. ಫ್ರಂಟ್ ಪೇಜ್ ತೋರಿಸಿ ಸರ್.
ಕನ್ನಡದಲ್ಲೂ ಇದೆ, ಅರಬ್ಬಿಯಲ್ಲೂ ಇದೆ.
ಹಾಂ
ಯಾರಿಗೆ ಅರಬ್ಬಿ ಓದಕ್ಕೆ ಬರಲ್ಲ ಅವರಿಗೆ ಕನ್ನಡ ಥ್ರೂ ಅರಬ್ಬಿ.
ಹಾಂ, ಇದು ಅಲ್ಲ,
ಇದು ಕನ್ನಡ ಥ್ರೂ ಅರಬ್ಬಿ.
ಹ್ಞೂ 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 ಹ್ಞೂ
ಇದು ಅರಬ್ಬಿಯನ್ನೇ ಕನ್ನಡದಲ್ಲಿ ಬರೆದಿರೋದು.
ಬರ್ದಿರೋದು. ಓಕೆ ಓಕೆ,
ಅಥವಾ ಒಂದು ಎಷ್ಟು ಹಿಂದೂ ಶಾಸ್ತ್ರದ ಶ್ಲೋಕಗಳು ಅಂತ ಹೇಳ್ತಾರಲ್ಲ, ಅದೇ ಥರ ಕುರಾನಲ್ಲಿ ಇರುತ್ತೆ.
ಹಾಂ ಹಾಂ, ಹೌದು, ಕರೆಕ್ಟ್.
ಅದನ್ನು ಓದೋದು. ನಮ್ಮ ಹುಡುಗರೆಲ್ಲ ಆಶ್ಚರ್ಯ ಪಡ್ಬೋದು, ಏನು ಒಬ್ಬ ಮಾಸ್ಟ್ರು ಎಲ್ಲವನ್ನು ಆಚರಿಸ್ತಾರಲ್ಲ ಅಂತ. ಈಗ ಕ್ರೈಸ್ತರು ಅಥವಾ ಹಿಂದೂಗಳು ಅಥವಾ ಮುಸಲ್ಮಾನರು ಯಾರೇ ಇರಲಿ, ಅದು ಮೂಲ ಎಲ್ಲ ಒಬ್ಬರಿಂದನೇ ಬಂದಿರೋದು ಅಂತ ಯಾರಿಗೆ ಅರ್ಥ ಆಗಿರುತ್ತೋ ಅವ್ರು ಎಲ್ಲವನ್ನು ಒಂದೇ ದೃಷ್ಟಿಯಿಂದ ನೋಡ್ತಾರೆ ಅಂತ ತಿಳ್ಕೊಂಡ್ರೆ ಸಾಕು.
ಹ್ಞೂ
ಯಾಕಂದರೆ ಮನುಷ್ಯ ಕುಲ ಒಂದೇ ಮೂಲದಿಂದ ಬಂದಿರೋದು, ಬೇರು ಒಂದೇ, ಆದರೆ ಈ ರೆಂಬೆ ಕೊಂಬೆಗಳು ಬೇರೆ ಅಷ್ಟೇ.
ಹ್ಞೂ ಹ್ಞೂ ಹೌದು
ಅದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಜಗಳನೇ ಇರಲ್ಲ.
ಹೌದು. ಆ ರಂಬೆ ಕೊಂಬೆಗಳಿದೆಲ್ಲ, ಅದರಲ್ಲಿರೋ ಹಕ್ಕಿ ನಾನು ಅಂದರೆ
ಹ್ಞೂ. ಹಾಂ, ಅದು ಅದ್ಭುತವಾದ ವಿಷಯ.
ಅಲ್ಲ, ಯಾಕೆ ಅಂದರೆ ನಾನು ಒಂದು ರಂಬೆಯಲ್ಲಿರಲ್ಲ, ನಾನಲ್ಲಿ ಹಾಂ
ಹಾಂ, ಅದು ಎಕ್ಸ್ಪ್ಲೋರ್ ಮಾಡೋದು ಎಲ್ಲ ಕಡೆನೂ. ಈಗ ನಿನ್ನೆ ಒಂದು ಲೇಖನದಲ್ಲಿ ಬರೆದೆ ಮಕ್ಕಳೇ, ಅದನ್ನು ನಾನು ಹೇಳ್ತೀನಿ.
ಹಾಂ
ಏನು ಗೊತ್ತಾ, ಈ ಅನುಭಾವಿಗಳು ಯಾವ ಥರ ಅಂದರೆ, ಇಡೀ ವಿಶ್ವನೇ ನನ್ನ ಮನೆಯನ್ನೋರು ಅನುಭಾವಿಗಳು ಅಂತ.
ಹ್ಞೂ
ಇಡೀ ವಿಶ್ವನೇ ನನ್ನ ಮನೆ, ನನ್ನ ಮನೆ ದೊಡ್ಡದು.
ಹ್ಞೂ
ಆದರೆ ಆ ಅನುಭಾವಿಗಳಿಂದ ಕಲ್ತಂಥ ಜನ ಇರ್ತಾರಲ್ಲ, ಅವರೇನಪ್ಪ ಅಂದರೆ ಈ ಇಡೀ ವಿಶ್ವದಲ್ಲಿ ನಂದೇನಾದ್ರು ಒಂದು ಸಣ್ಣ ಮನೆ ಕಟ್ಕೊಂಡು ನಾನು ಇರ್ತೀನಿ ಅನ್ನೋದು.
ಹ್ಞೂ
ಇದೇ ಸಂಕುಚಿತತೆ ಅನ್ನೋದು.
ಹೌದು,
ಎಲ್ಲರೂ ಅನುಭಾವಿಗಳಾಗಕ್ಕಾಗದೇ ಇದ್ದರೂ ಅದೇನಾಗುತ್ತೆ ಅಂದರೆ ಪರಿಸರದಿಂದ ಹಾಗಾಗೋದು.
ಕರೆಕ್ಟ್.
ಈಗ ನಾನು ಬರೆದ ಲೇಖನದಲ್ಲಿ ಅದನ್ನು ಕಳಿಸ್ತೀನಿ ಯೂಟ್ಯೂಬಲ್ಲಿ ಬೇಕಾದರೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ವಾಕ್ಯ ಇದೆ, ಅದು ನಮ್ಮ ಗುರುಗಳೇ ಹೇಳಿರೋದು, ಈ ಹಾಜಿ ಮೊಹಮ್ಮದ್ ಮುಸಾಫಿರ್ ಅನ್ನೋರು. ಏನಂದರೆ, ಈ ಗುರುಗಳಾಗೋರು ತಾವೇ ಸ್ವತಃ ಬೆಳಕಂತೆ.
ಹ್ಞೂ
ಈ ಗುರುಗಳಿಂದ ಕಲಿಯೋರು ಯಾರಪ್ಪ ಅಂದರೆ ನಮ್ಮಂಥ ಸಣ್ಣ ಸಣ್ಣವರು. ಅವರು ಬೆಳಕು ಹಚ್ಚೋದು ಮಾತ್ರ ಕಲಿಯೋದು ಗುರುಗಳಿಂದ ಅಷ್ಟೆ.
ಹ್ಞೂ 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 ಹ್ಞೂ
ಅವರು ಸ್ವತಃ ಬೆಳಕಾಗಕ್ಕಾಗಲ್ಲಂತೆ. ಅದನ್ನೇ ಬೈಬಲಲ್ಲಿ ಹೇಳಿರೋದು, ಗುರುವಿಗಿಂತ ಶಿಷ್ಯನು ದೊಡ್ಡವನಲ್ಲ, ಕಳಿಸಿದಾತನಿಗಿಂತ ಕಳಿಸಲ್ಪಟ್ಟವನು ದೊಡ್ಡವನಲ್ಲ.
ಹ್ಞೂ
ಈ ಇಂಬ್ಯಾಲೆನ್ಸ್ ಯಾವಾಗಲೂ ಇರುತ್ತೋ ಅದು ಜಗತ್ತು ಮುಂದುವರಿಯೋಕ್ಕೆ ಏನಾಗುತ್ತೆ ಅಂದರೆ ಸಹಾಯ ಆಗುತ್ತೆ.
ಸಹಾಯ ಆಗುತ್ತೆ.
ಎಲ್ಲರೂ ಒಂದೇ ಥರ ಬ್ಯಾಲೆನ್ಸ್ ಆಗಿಬಿಟ್ರೆ ಸೃಷ್ಟಿ ಸೊನ್ನೆ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಆವಾಗ ದೇವರಿಗೆ ಕೆಲಸ ಇಲ್ಲ ಆಗುತ್ತೆ.
ಹಾಂ
ಅದಕ್ಕೆ ಇಂಬ್ಯಾಲೆನ್ಸನ್ನು ಇಟ್ಟಿರೋದು. ಅದೇ ಗುರು ಶಿಷ್ಯ, ತಾಯಿ ಮಗ, ಹುಡುಗ ಹುಡುಗಿ, ಅತ್ತೆ ಸೊಸೆ, ಈ ಥರ ರಿಲೇಷನ್ ಯಾಕಿದೆ ಅಂದರೆ ಇಂಬ್ಯಾಲೆನ್ಸ್ ಆಫ್ ಎನರ್ಜಿ.
ಹ್ಞೂ ಹ್ಞೂ ಹ್ಞೂ
ಆ ಇಂಬ್ಯಾಲೆನ್ಸ್ ಆಫ್ ಎನರ್ಜಿ ಇರೋದ್ರಿಂದನೇ ಒಬ್ಬರಿಂದ ಒಬ್ರು ಕಲಿಯೋಕ್ಕಾಗೋದು ಅಷ್ಟೇ.
ಹ್ಞೂ ಆಯಿತಾ?
ಲಿವ್ ಆ್ಯಂಡ್ Let live, ಬದುಕು ಮತ್ತು ಬದುಕಲು ಬಿಡು ಅನ್ನೋದೇ ಎಲ್ಲ ಧರ್ಮಗಳ ತತ್ವ.
ಅಷ್ಟೇ. ಹೌದು.
ಅದರ್ಥ ಮಾಡ್ಕೊಂಡ್ರೆ ಸಾಕು. ಅದು ಜಾಸ್ತಿ ನಗು ಬರ್ತದೆ.
ಹ್ಞೂ
ನಿಂದಕರಿರಬೇಕು ಕೇರಿಯೊಳಗೆ ಹಂದಿಗಳಿದ್ದ ಹಾಗೆ ಅಂತ ಈ ಪುರಂದರದಾಸರು ಅಂತ ಒಬ್ರು ಹೇಳ್ತಾರೆ.
ನಿಂದಕರಿರುವ ಹಕ್ಕು ಕೇರಿಯಲ್ಲಿ ಹಂದಿಗಳಿದ್ದ ಹಾಗೆ.
ಇದ್ದ ಹಾಗೆ ಅದು ಹೇಳ್ತಾರೆ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಅಂತ. ವಿಷವಿಕ್ಕಿದವನಿಗೆ ಅಮೃತ ಉಣಿಸಲು ಬೇಕು, ಮೋಸ ಮಾಡುವವನ ಹೆಸರು ಮಗನಿಗಿಡಬೇಕು ಅಂತ. ಯಾಕೆಂದರೆ ಆ ಮೋಸ ಮಾಡಿದವನ ಹೆಸರು ನಾವು ವಾಸುದೇವ ಅಂತ ಕರಿತಿರ್ತೀವಿ ಯಾರಿಗೋ, ಯಾಕಂದ್ರೆ ಅವನು ನಮ್ಗೆ ಮೋಸ ಮಾಡಿರ್ತಾನೆ.
ಹಾಂ, ಎಕ್ಸಾಂಪಲ್ ಆಯಿತಾ?
ಕಿರಣ ಅಂತ ಇಟ್ಟಿರ್ತೀವಿ, ಯಾಕಂದ್ರೆ ಅವನು ನಮಗೆ ಮೋಸ ಮಾಡಿರ್ತಾನೆ, ಕರೆಕ್ಟಾ?
ಎಕ್ಸಾಂಪಲ್. ಹಾಂ, ಅವನೊಂದು ದಿನ ನೆನೆಸ್ಕೊಂಡು.
ಅವನು ದಿನಾ ನೆನ್ಸ್ಕೊಂಡು ನಾವು ಹಂಗಿರಬಾರ್ದಪ್ಪ, ನಾವು ಹಂಗಿರಬಾರ್ದಪ್ಪ.
ಹಾಂ,
ಇದು ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಮರ್ಮವನ್ನರಿತು ಪಾಲಿಸಬೇಕು ತಂತ್ರ ಅಂತ.
ಅಷ್ಟೇ. ತಂತ್ರ.
ಅದು ಹೇಗೆ ಗೊತ್ತಾಯ್ತು?
ಹೌದು
ವಿಷಯ ತಿಳ್ಕೊಂಡಷ್ಟು ತುಂಬ ಇದೆ. ಮರಕ್ಕಿಂತ ಮರ ದೊಡ್ಡದು ಅಂತ.
ಹೌದು
ಇಡೀ ವಿಶ್ವವನ್ನೊಮ್ಮೆ ನೋಡಿ, ಇದೊಂದು ಸಣ್ಣ ಭೂಮಿ ಅಷ್ಟೇ.
ಹೌದು
ಅಯ್ಯೋ, ಆ ಭೂಮಿಯಲ್ಲಿ ಮರಳ ಕಣದ 1 ಲಕ್ಷ ಪಟ್ಟಿನ ಒಂದು ಭಾಗ ಕೂಡ ನಾವಲ್ಲ.
ಹೌದು.
ಅಷ್ಟು ಸೃಷ್ಟಿ ದೊಡ್ಡದಿರುವಾಗ ನಾವು ಇದೆಲ್ಲ ಎಂತ ಹೊಡ್ಕೊಳ್ಳೋದು ಅಂತ ನನಗೆ ಕೆಲವು ಸರಿ ಅನಿಸುತ್ತೆ. ವಿಚಾರಿಸಿ ನೋಡಿ. ಅದೇ ನಾನು ಬೆಳಗ್ಗೆ ಹೇಳಿದ್ನಲ್ಲ ಮಗಳ ಹತ್ರ ಮಾತಾಡ್ತಾ, ಇಡೀ ವಿಶ್ವನೇ ನನ್ನ ಮನೆ ಅಂತ ಯಾರು ಅನ್ಕೊಂತಾರೋ, ಎಲ್ಲ ಒಂದೇ ಬೇರಿಂದ ಬಂದಿರೋದು ಅಂತ ಯಾರು ಅನ್ಕೊಂತಾರೋ ಅವರು ಯಾವಾಗಲೂ ನೆಮ್ಮದಿಯಿಂದ ಇರ್ತಾರೆ.
ಕುವೆಂಪು ಅವರು ಇದೇ ಮಾತು ಹೇಳಿರೋದಲ್ವಾ?
ಹಾಂ, ಕರೆಕ್ಟು. ಅದೇ ಹುಟ್ಟುತ್ತಾ ಹುಟ್ಟುತ್ತಾ ಅಲ್ಪಮಾನವ ಆಗೋದು ಅಂದರೆ ಹುಟ್ಟತಾನೆ ಏನಾಗೋದು ಅಂದರೆ ವಿಶ್ವಮಾನವ ಆಗಿರೋದು ತಾಯಿ ಗರ್ಭದಲ್ಲಿರುವಾಗ.
ಹೌದು ಹೌದು
ಆದರೂ ಬೆಳೆದು ಬರ್ತಿರಂಗೆ ಅಲ್ಪಮಾನವ ಆಗೋದು.
ಹೌದು, ನಂದು ಇದು, ನಮ್ಮದು ಇದು, ನಾವು ಮಾತ್ರ ಮಾಡಬೇಕು, ಬೇರೆಯವ್ರ ಕಡೆ ನೋಡಬಾರ್ದು.
ಹಾಂ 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 ಹಾಂ
ಅವ್ರು ಹಿಂದೂ, ಇವರು ಮುಸ್ಲಿಂ, ಇವರು ಕ್ರಿಶ್ಚಿಯನು.
ಹ್ಞೂ
ಸೊ ಇದೆಲ್ಲ ಆಮೇಲೆ ನಮಗೆ ಪರಿಸರ ಕಲಿಸುತ್ತೆ.
ಅದು ಹ್ಞೂ
ಸೊ ನಮ್ಮ ಪರಿಸರ, ನಾನು ಹುಟ್ಟಿ ಬೆಳೆದು ಬಂದ ರೀತಿ ನೀವು ನೋಡ್ತಿರ್ಬೋದು, ಇದೇ ಪರಿಸರ.
ಹ್ಞೂ ಹ್ಞೂ
ಸೊ ಇಲ್ಲಿ ಪರಿಸರ ಹೇಗಿದೆ, ನಾನು ಹಾಗೆ ಇದ್ದೀನಿ ಅಷ್ಟೇ
ಹಾಗೆ ಅದೇ ಅದೇ ನೆಮ್ಮದಿಯನ್ನು ಹಂಚೋದಕ್ಕೆ ಪ್ರಯತ್ನ ಪಡ್ತಿರೋದೇ ನಮ್ಮ ಜೀವನ ಅಷ್ಟೇ.
ಅಷ್ಟೇ. ಓಕೆನಾ? Thank you so much sir. ಇದೇ ಒಂದು ವ್ಲಾಗ್ ಆಗುತ್ತೆ, ಆಯಿತಾ?
ಹಾಂ, ನಮಸ್ತೆ.
ಈಗ ನಾನು ಹೋಗಿ ಬೇಗ ಬೇಗ ನನ್ನ ಚಾಲೆಂಜಸ್ಗಳನ್ನು ಮುಗಿಸ್ಬರ್ತೀನಿ. ಆಮೇಲೆ ನಾವು ಗುಡಿಯ ಅಮ್ಮ ಅಕ್ಕನ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ.
Okay, ಪರವಾಗಿಲ್ಲ.
Thank you sir. Sir, ನೀವೆಲ್ಲ ಕುಡಿದ್ರಿ ತಾನೇ? ನಿಮ್ಮ ಟೈಮ್ ಆಯ್ತಲ್ಲ ಮಾತಾಡ್ತಾ ಮತ್ತೆ
ಓ, ಆಯ್ತಾಯ್ತು, 5:30ಗೆ. ಇನ್ನೂ ಟೈಮ್ ಇದೆ, ಇನ್ನೂ ಹಾಂ, ಇನ್ನೂ ಟೈಮ್ ಇದೆ.
5:30ಗಲ್ವಾ? ಹಾಂ, ಓಕೆ ಓಕೆ, ಇನ್ನೂ 15 ನಿಮಿಷ ಇದೆ. ಸದ್ಯಕ್ಕೆ ಈ ರೂಮು ಅಷ್ಟು ನಾವು ಯೂಸ್ ಮಾಡಲ್ಲ. ಅಮ್ಮನಿಗೆ ಹೇಳಿದ್ದೆ ಈ ಮನೆನ ಬಾಡಿಗೆ ಕೊಡೋಣ ಅಂತ. ಕೊಟ್ಟು ಬಾಡಿಗೆ ಬಂದವ್ರು ಹಾಳು ಮಾಡ್ಬಿಟ್ರು. ಅಮ್ಮನಿಗೆ ತುಂಬಾ ಬೇಜಾರಿದೆ. ನನ್ನ ಮೈಂಡ್ ಹೇಗಂದ್ರೆ ಸ್ಪೇಸ್ ಯೂಸ್ ಆಗಬೇಕು ಅಂತ, ಬಟ್ ಜನ ಒಳ್ಳೆಯವ್ರು ಸಿಗಲ್ಲ, ಅದು ಪ್ರಾಬ್ಲಮ್. ಸೊ ಹಿಂಗಿದೆ. ಓಕೆ, ಈಗ ಉಳಿದಿರೋ ಒಂದು 5-6 ಗಿಡ ಇದೆ, ಅದಕ್ಕೆ ನೀರು ಹಾಕಿ ಬರೋಣ ಬನ್ನಿ. ನಾನು ಬೆಳಿಗ್ಗೆ ಮುಂಚೆ ಮನೆಯಿಂದ ಮೇನ್ ರೋಡ್ ತನಕ ನಡ್ಕೊಂಡು ಬರ್ತೀನಲ್ಲ ದಾರಿ, ಅದು ತುಂಬ ಈ ರೀತಿ ಡಾರ್ಕ್ ಆಗಿರುತ್ತೆ, ಓಕೆನಾ? ಸೊ ಈ ಟೈಮಲ್ಲಿ ಕಲ್ಪನೆಗಳು ಬರುತ್ತೆ, ನನ್ನೇನಾದರೂ ಇಲ್ಲೇ ಕೂತಿದ್ದಾಳ, ಆಮೇಲೆ ಫಿಲ್ಮು ಅಣ್ಣ ಇಲ್ಲೇ ಎಲ್ಲಾದರೂ ಇದ್ದಾರಾ ಅಂತ. ಆಮೇಲೆ ಇನ್ಯಾರು ನೆನಪಾಗ್ತಾರೆ, ಅನಬೆಲ್ಲ ಚಾಕು ಹಿಡ್ಕೊಂಡು ಹಿಂದ್ಗಡೆಯಿಂದ 6 6 6 6 6 6 6 ಅಂತ ಬರ್ತಾ ಇದೆಯಾ ಅಂತ. ಸೊ ಹಿಂಗೆಲ್ಲ ನೆನಪಾಗ್ತಾರೆ. ಆಮೇಲೆ ನಾನು ಏನು ಮಾಡ್ತೀನಿ, ಏನಿಲ್ಲ, ಹಿಂಗೆ ಬರ್ತೀನಿ, ನಡ್ಕೊಂಡು ಬರ್ತಾ ಇರ್ತೀನಿ ಅಷ್ಟೇ, ಓಕೆನಾ? ಓಕೆ, ಸೊ ನಾವಿವತ್ತು ಇಲ್ಲಿ ಗಿಡಗಳಿದೆಲ್ಲ, ಎಲ್ಲ ಗಿಡಕ್ಕೂ ನೀರು ಹಾಕೋಣ. ಆಂಟಿ ಮನೆ ಅಲ್ಲಿದೆ, ನೀರು ಕೇಳೋಣ ಬನ್ನಿ. ಇಲ್ಲೊಂದು ಮನೆ ಇದೆ, ಸೊ ಇವರಿಗೂ ನಾವು ನೀರು ಕೇಳ್ಬೋದು, ಸ್ವಲ್ಪ ಬೆಳಕಾಗಲಿ ನೋಡೋಣ. ಯಶೋಧ ಆಂಟಿಯವರ ಅಂಗಡಿ, ಅವ್ರ ಅಂಗಡಿಲಿ ಒಂದು ಬಾಕ್ಸ್ ಕೇಳಿದೆ. ಈ ಬಾಕ್ಸ್ನ ನಾವು ಅಲ್ಲಿ ಮದರ್ ತೆರೇಸಾ ಬಸ್ ಸ್ಟ್ಯಾಂಡ್ ಇದೆಲ್ಲ, ದೀಪ್ತಿ ಸ್ಕೂಲ್ ಹತ್ರ, ಅಲ್ಲಿಟ್ಟು ಬರೋಣ. ಮೊನ್ನೆ ಕ್ಲೀನ್ ಮಾಡಿದ ಬಸ್ ಸ್ಟ್ಯಾಂಡ್ ನಾವಿದು. ಎಷ್ಟು ಕಸ ಆಗಿದೆ ಇವಾಗ, ಒಂದು ಸ್ವಲ್ಪ ಹಾಕಿದ್ದಾರೆ, ಒಂದು ಸ್ವಲ್ಪ. ಸೊ ಒಂದು ಕೆಲಸ ಮಾಡೋಣ, ಸ್ವಲ್ಪ ಕಸ ನಾವು ಇದಕ್ಕೆ ಹಾಕ್ಬಿಡೋಣ. ಎಣ್ಣೆ ಇದನ್ನು ನೋಡಿ ಆದರೂ ಜನ ಹಾಕ್ತಾರ, ನಾಳೆ ಬಂದು ನೋಡೋಣ ಅಂತೆ.
ಗ್ಲೌಸ್ ಆ್ಯಕ್ಚುಲಿ ತೊಗೊಂಡು ಬಂದಿದ್ದೀನಿ, ಇಲ್ಲಿ ತೊಗೊಂಡು ಬಂದಿಲ್ಲ, ಮನೇಲಿದೆ. ಯಾಕಂದರೆ ಇವತ್ತು ಗಿಡಕ್ಕೆಲ್ಲ ನೀರು ಹಾಕೋಣ ಅಂತ ಅಂದ್ಕೊಂಡು ಬಂದೆ. ಬಟ್ ಈ ಬಾಕ್ಸ್ ನಾನು ಮೊನ್ನೆನೇ ತೊಗೊಂಡಿದ್ದೆ. ಯಶೋಧ ಆಂಟಿ ಅಂಗಡಿ ಇದೆ, ಅವ್ರ ಹತ್ರ ಇಸ್ಕೊಂಡಿದ್ದೆ. 2 ದಿನ ಬಿಟ್ಟು ಬರೋಣ. ಆ ಡಸ್ಟ್ಬಿನಲ್ಲಿ ಕಸ ಹಾಕ್ತಿದ್ದಾರೆ ಅಂದರೆ ಓಕೆ, ಬಟ್ ಈ ಕಸ ಮತ್ತು ಇಲ್ಲಿಂದ ಪಟ್ಟಣ ಪಂಚಾಯತಿ ಗಾಡಿ ಹೋಗುತ್ತಲ್ಲ, ಅದಕ್ಕೋಗಿ ಸೇರಬೇಕು. ಆವಾಗ ಅದು ಫೈನಲ್ ಆಗಿ ರೀಸೈಕಲ್ ಆಗುತ್ತೆ. ಗೊತ್ತಿಲ್ಲ, ಈ ವ್ಲಾಗು ಈ ಊರಲ್ಲಿ ನೋಡ್ತಿರೋರು, ಈ ಬಸ್ ಸ್ಟ್ಯಾಂಡಿಗೆ ಬರ್ತಿರೋರು ಯಾರಾದರೂ ಫಾಲೋ ಮಾಡಿದ್ರೆ ಓಕೆ. ರಿಕ್ವೆಸ್ಟ್ ಮಾಡಿದ್ದೀನಿ ಕೆಲವರಿಗೆಲ್ಲ, ಬಸ್ ಸ್ಟ್ಯಾಂಡ್ ಹತ್ರ ಒಂದು ಡಸ್ಟ್ಬಿನ್ ಇಡಿ ಅಂತ. ಒಬ್ರು ಇದಕ್ಕೆ ರೀಸನ್ ಕೊಟ್ಟಿದ್ರು, ಡಸ್ಟ್ಬಿನ್ ಇಟ್ಟರೆ ಫುಲ್ ಗಲೀಜು ಮಾಡ್ತಾರೆ ಅಂತ. ನೋಡಿ, ಈ ಕಸ ಅವತ್ತು ನಾವೇ ಹಾಕಿದ್ದಿಲ್ಲಿ, ನೆನಪಿದೆಯಾ? ಇಲ್ಲೊಂದು ಡಸ್ಟ್ಬಿನ್ ಇದು, ಈ ಕಸ ನಾವು ಹಾಕಿದ್ವಿ. ಇಲ್ಲೊಂದು ಅಂಗಡಿ ಇದೆ, ಫ್ರೂಟ್ಸ್ ಅಂಗಡಿ. ಆ ಕಸ ಇನ್ನೂ ಅಲ್ಲೇ ಇದೆ. ನಾನು ಇನ್ನೂ 2-3 ದಿನ ಇಲ್ಲೇ ಇದ್ದೀನಿ. ನೋಡೋಣ ಈ ಕಸ ಯಾವಾಗ ಹೋಗುತ್ತೆ. ಈ 2-3 ದಿನದಲ್ಲಿ ಈ ಕಸ ಪಟ್ಟಣ ಪಂಚಾಯತ್ ಗಾಡಿ ಬರುತ್ತಲ್ಲ, ಅದಕ್ಕೆ ಹೋಗುತ್ತಾ ಇಲ್ಲ ಅಂತ ನೋಡೋಣ. ತಗೊಂಡು ಹೋಗ್ಬೋದು, ಯಾಕಂದ್ರೆ ತುಂಬಾ ನೀಟಾಗಿ ಕಟ್ಟಿ ಅಲ್ಲಿ ಇಟ್ಟಿದ್ದೀವಿ. ಸೊ NR ಪುರದಲ್ಲಿ ಕಸದ ಸಮಾಚಾರ ಇದು. ನಾವು ಇವಾಗ ಗಿಡಕ್ಕೆ ನೀರು ಹಾಕ್ಬಿಡೋಣ. ಇನ್ನೊಂದೆರಡು ದಿನ, 2-3 ದಿನ ಇದ್ದೀವಿ, ಎಷ್ಟಾಗುತ್ತೆ ಅಷ್ಟು ನೀರು ಹಾಕೋಣ ಬನ್ನಿ. ಆಂಟಿ ಎದ್ದಿದ್ದಾರೆ. ನಿನ್ನೆ ಅಲ್ಲಿರೋ ಗಿಡಕ್ಕೆ ನೀರು ಹಾಕಿದ್ವಿ, ಇವಾಗ ಇಲ್ಲಿಂದ ಶುರು ಮಾಡ್ಬೇಕು ನಾವು. ಸೊ ನಾನು ಇಲ್ಲಿಂದ ನೀರು ಹಾಕೋಕ್ಕೆ ಶುರು ಮಾಡ್ತೀನಿ. ಈ ಎಲ್ಲ ಗಿಡಗಳಿಗೆ ಅಟ್ಲೀಸ್ಟ್ ಇವತ್ತಾದರೂ ನೀರು ಸಿಗ್ತಾ ಇದೆ ಅನ್ನೋ ಸಮಾಧಾನ ನಮಗಿರಲಿ, ಗಿಡಕ್ಕೂ ಇರುತ್ತೆ. ನಾವು ಇಲ್ಲಿ ಡೈಲಿ ಬರೋಕ್ಕಾಗಲಿಲ್ಲ ಅಂದ್ರೂ ಇಷ್ಟು ಸಮಾಧಾನ ಸಾಕು, ಆಯಿತಾ? ಯಾರಿಗೊತ್ತು, ಯಾರಾದರೂ ಒಬ್ಬರು ಇನ್ಸ್ಪೈರ್ ಆಗ್ಬೋದಲ್ವಾ? ಹಾಂ, ಆಂಟಿ ಕೇಳ್ತಿದ್ದಾರೆ ನಿಮಗೆ ಇದೇ ಕೆಲಸನಾ ಅಂತ. ಅದೇ ಬೇರೆ ಯಾರು ಮಾಡಲ್ಲಲ್ಲ ಆಂಟಿ, ಅದಕ್ಕೆ ನಾವಾದರೂ ಮಾಡೋಣ ಅಂತ. ಹಾಂ, ಬೇರೆ ಬರೀ ಹಿಂಗೆ ಕೇಳ್ಕೊಂಡು ಹೋಗ್ತಾರೆ ಅಷ್ಟೇ. ಹಾಂ, ನೋಡಿ ಯಾವ ರೀತಿ ಮಾತಾಡ್ತಾರೆ ಜನ. ಲೈವ್ ಆಗಿ ಇವತ್ತು ರೆಕಾರ್ಡ್ ಆಗಿದೆ. ನಿಮಗೆ ಬರೀ ಇದೇ ಕೆಲಸನಾ? ನನ್ನ ಕೆಲಸ ಗೊತ್ತಿಲ್ಲ ಅವರಿಗೆ ಪಾಪ. ಈಗ ಒಬ್ರು ಕೇಳಿದ್ರಲ್ಲ, ನಿಮಗೆ ಬರೀ ಇದೇ ಕೆಲಸನಾ ಅಂತ. ಅವ್ರು ಎಲ್ಲಿಗೆ ಹೋಗ್ತಾರೆ ಗೊತ್ತಾ? ಚರ್ಚಿಗೆ. ಚರ್ಚಿಗೆ ಹೋಗಿ ಅವ್ರು ಧ್ಯಾನ ಮಾಡ್ತಾರೆ. ಇದು 4ನೇ ಗಿಡ, ಪರವಾಗಿಲ್ಲ ಬೆಳೀತಾ ಇದೆ. ಈಗ 8ನೇ ಗಿಡ ನೀರು ಹಾಕ್ತಾ ಇದ್ದೀನಿ. ಇವತ್ತು ಸುಮಾರು 11 ಗಿಡ ಇದೆ. ನಾನೇನಾದರೂ ಊರಲ್ಲೇ ಇರ್ತಿದ್ರೆ ಮೇ ಬಿ ಪ್ರತಿ 2-3 ದಿನಕ್ಕೊಮ್ಮೆ ಒಂದೆರಡು ಸಲ ಆದರೂ ಎಲ್ಲ ಗಿಡಕ್ಕೆ ನೀರು ಸಿಗ್ತಾ ಇತ್ತು. ಆದರೆ 2 ದಿನದಲ್ಲಿ ನಾವು ಮತ್ತೆ ಬೆಂಗಳೂರಿಗೆ ಹೋಗ್ತೀವಿ. ಅದೇ ಏನು ಸಮಾಧಾನ ಅಂದರೆ, ಇವತ್ತು ಒಂದು ದಿನಕ್ಕಾದ್ರೂ ಆ ಗಿಡಕ್ಕೆ ನೀರು ಸಿಗ್ತಲ್ಲ ಅಂತ ಅಷ್ಟೇ. ವಾವ್, ಸೂರ್ಯ ನೋಡಿ ನೋಡಿ ಎಷ್ಟು ಸಾಕತ್ತಾಗಿದೆ ಸೂರ್ಯೋದಯ. ವಾವ್. ಪಾಪ ಆಂಟಿ ನೀರು ಕೊಡೋದಕ್ಕಾಯ್ತು, ಈ ಉತ್ಸಾಹ ಇದೆ. ಇಲ್ಲ ಅಂತಿದ್ರೆ ಬಹಳ ಕಷ್ಟ ಆಗ್ತಿತ್ತು. ಇಲ್ಲಾಂದ್ರೆ ನಾನು ಮನೆಯಿಂದ ನೀರು ತಗೊಂಡ್ಬರ್ಬೇಕಿತ್ತು. ಆಗ ಅದೇ 1 ಅಥವಾ 2 ಗಿಡಕ್ಕೆ ನಾವು ನೀರು ಹಾಕ್ತಾ ಇದ್ವಿ. ನೀರು ಇಲ್ಲೇ ಇರೋದ್ರಿಂದ ನಾವು ಆರಾಮ್ಸೆ ಹಾಕ್ಬೋದು. ಇದು ನಮ್ಮ ಇವತ್ತು ಬೆಳಗಿನ ಪ್ರೊಡಕ್ಟಿವ್ ಕೆಲಸ. ಹೊಸ ಗ್ಲೌಸ್ ನಿನ್ನೆ ತಂದಿದ್ದು, ಮುಂದೆ ಯೂಸ್ ಆಗುತ್ತೆ. ಓ, ನಾನು ಒಂದು ಸ್ವಲ್ಪ ಒಣ ಎಲೆ ಹೋಗಿ ತಗೊಂಡು ಬರೋಣ. ಇದು ಹೊಂಗೆ ಮರ. ಹೊಂಗೆ ಮರದ ಎಲೆಗಳನ್ನು ನಾವು ನಮ್ಮನೇಲಿರೋ ಹಸಿ ಕಸ ಕಾಂಪೋಸ್ಟ್ ಮಾಡಕ್ಕೆ ತಗೊಂಡೋಗೋಣ ಅಂತ ಅದಕ್ಕೆ ಬಂದಿದ್ದೀನಿ.
ಚಿಕ್ಕವಳಿದ್ದಾಗ ನಾವು ಇದನ್ನು ಜೋಡಿಸಿ ಒಂದು ಬುಟ್ಟಿಗೆ ಇಷ್ಟು ಅಂತ ನಾನು ನಮ್ಮ ಅಜ್ಜಿ ಕೊಡ್ತಾ ಇದ್ವಿ. ಒಂದು ಬುಟ್ಟಿಗೆ ಅವಾಗ 25 ರೂಪಾಯಿನ ತೊಗೊಳ್ತಾ ಇದ್ರು, ದೊಡ್ಡ ಬುಟ್ಟಿ. ಈ ರೀತಿ ಒಣ ಸಗಣಿ ಬೆಳಗ್ಗೆ ಮುಂಚೆ ಹೋಗಿ ಆರಿಸ್ಕೊಂಡು ಬರೋದು, ಇದೇ ನಮ್ಮ ಕೆಲಸ ಅವಾಗ, ಆಯಿತಾ. ಇದು ನಮ್ಮ ವೆಟ್ ವೇಸ್ಟ್ ಹಾಕಲಿಕ್ಕೆ ಈ ಟಬನ್ನ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದರಲ್ಲಿ ಬೇರೆ ಬೇರೆ ಪ್ರೋಸೆಸ್ ಇದೆ, ಆ ಎಲ್ಲ ಜವಾಬ್ದಾರಿಗಳು ನಮ್ಮ ಸರ್ ನೋಡ್ಕೊತಾರೆ. ಈಗ ಸದ್ಯಕ್ಕೆ ಇದು ಬೇಗ ಕಾಂಪೋಸ್ಟ್ ಆಗಬೇಕು ಅಂತ ಹೊಂಗೆ ಮರದ ಎಲೆ ತೊಗೊಂಡು ಬಂದಿದ್ದೀನಿ. ಹಾಲು ಬಾಯಿ ರೆಡಿ ಮಾಡಿ ಇಟ್ಟಿದ್ದಾರೆ. ಫ್ರಿಜ್ಜಿಂದ ತೆಗೆದ ತಕ್ಷಣ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಬಿಡಬೇಕು ಇದನ್ನು, ಆಮೇಲೆ ತಿನ್ನೋಣ. ಬಟ್ಟೆ ತೊಳೆಯೋ ಪ್ರೋಗ್ರಾಮ್ ಆಯಿತು ನಮ್ಮದು. ಗುಡ್ ಮಾರ್ನಿಂಗ್ ಗುಡಿಯಾ, ಗುಡ್ ಮಾರ್ನಿಂಗ್.
ಏ ಗುಡ್ ಮಾರ್ನಿಂಗ್ ಬೋಲ ಬೇಟಾ, ಬೋಲ.
ಏನೋ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾಳೆ. ಹಾಂ, ಎಮ್ಮಿ ಎಮ್ಮಿನಾ ಅದು ರಾಗಿದು ಹಾಲು ಬಾಯಿ ಮಾಡಿದ್ವಲ್ಲ, ಅದು ತಿಂತಾ ಇದ್ದಾಳೆ ಹುಡುಗಿ. ಬ್ರಷ್ ಮಾಡಲ್ಲ ಏನಿಲ್ಲ.
ನಾ ಬ್ರಷ್ ಮಾಡಲ್ಲ ಅನ್ನು ಪುಟ್ಟ, ಮಾಡಲ್ಲ.
ಹಾಂ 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 ಈಗ ಶುರು ಇವಾಗ, ಈಗ ಹ್ಞೂ ಶುರು ಇವಾಗ ಹ್ಞೂ ಆಯಿತು.
ಏನ್ ಮಾಡ್ತೀಯ ಈಗ?
ಈಗ ನಾವು ಶನ ಏನು ತಿಂಡಿ ಈಗ ನೀನು ಮಾಡೋದು? ಗಂಜಿ ಮಾಡಿದಾರಾ? ಓಕೆ. ನಿನ್ನೆ ಕೆಲಸ ಜಾಸ್ತಿ ಆಗಿರುತ್ತಲ್ಲ, ಅದಕ್ಕೆ ಈಗ ನಾವು ಫ್ಲೋರ್ ಎಕ್ಸಸೈಸ್ ಮಾಡ್ಕೊಳ್ಳೋಣ. ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಕ್ಯಾವನ ಬೇಟಾ? ಅಪ್ಪಿ ಇನ್ನು ಬೇಕು ಅಂತ ಹೇಳ್ತಾ ಇರೋದು ಅವಳು. ಕ್ಯಾ ಬೇಟಯ್ಯ? ಹಾಲು ಬಾಯಿ ಪಾಲುದಾ ಬಲ್ಲ ಕ್ಯಾ ಬೋಲ್ತಿ ಬೋಲೆ ಇಸೆ? ಪಾಲುದಾ. ಕನ್ನಡ ಮೇ ಕನ್ನಡ ಮೇ ಕನ್ನಡ ಮೇ ಹಾಲು ಬಾಯಿ. ಸ್ವಲ್ಪನೇ ಇರೋದು, ಖಾಲಿ ಮಾಡ್ಬಿಡೋಣ ಆಯ್ತಾ? ಚೆನ್ನಾಗಿದೆಲ್ಲ ನನ್ನ ಬ್ಲಾಗ್ ಒಂಥರ ಉರ್ದು, ಹಿಂದಿ, ಕನ್ನಡ. ವಾ ನೆನಪಿದೆಯಾ? ಇದೇ ಜಾಗದಲ್ಲಿ ನಮ್ಮ ಅಜ್ಜಿ ಕುತ್ಕೊಂಡು ಒಂದಿನ ಜಾಮೂನ್ ಬಗ್ಗೆ ಕೇಳಿದ್ರು, ಎಲ್ಲ ಖಾಲಿ ಮಾಡೋಣ ಅಂದಿದ್ರು ಅವರು.
ಒಂದು ಒಂದಿಯ ಒಂದು ಹಾಕಿದ್ದು.
ಒಂದ್ ಹಾಕ್ಬೇಕಿತ್ತಂತೆ, ಎರಡಿಲ್ಲ ಬಿಡು, ತಿನ್ನೋ ಬಂಪರ್ ಅದು, buy one get one free.
ಒಂದು ಹಾಕ್ಬೇಕಿತ್ತಾ? ಬಂಪ್ ಅಷ್ಟೇ, ಒಂದು ಹಾಕ್ಬೇಕಿತ್ತು.
ಕುತ್ಕೊಂಡು ತಿನ್ಬೇಕು.
ಕುತ್ಕೊಂಡು ತಿನ್ನೋ ಗುಡಿಯ, ಕುತ್ಕೋ.
ಕುತ್ಕೋ ಕುತ್ಕೋ, ಅಲ್ಲೇ ಕೂರ್ಬಿಡು, ಕುತ್ಕೋ ಕುತ್ಕೋ,
ಹಾಂ ಹಾಂ ಓಕೆ ಓಕೆ, ಎಲ್ಲಾದರೂ ಕುತ್ಕೋ, ಪರವಾಗಿಲ್ಲ.
ಪಾಲ್ ಮಾಡಿಕೊಡು, ಪಾಲ್ ಮಾಡಿ.
ಬೇಟ ಬೇಟ ಬೇಟ, ನಿಚೆ ಬೇಟ.
ಬೈಟ ಬೈಟ ಬೈಟಮ್ಮ,
ಹಾಂ ಹಾಂ ಅಯ್ಯೋ ಅಯ್ಯೋ, ಇಲ್ಲ ಸರ್, ಪ್ರಾಪರ್ ಪ್ಲೇಸ್ ನೋಡ್ತೀರಾ?
ಅಲ್ಲೇ ಕೂರ್ಬೇಕು ನೋಡು.
ಹಾಂ ಆಯಿತಾ?
ನೋಡ್ದಾ ಆ ಕಟ್ಟೆ, ಅಲ್ಲೂ ಚಿಕ್ಕ ಕಟ್ಟೆ ಇದೆಯಲ್ಲ ನಮ್ಮ ಮನೆಯಲ್ಲಿ, ಅಲ್ಲೇ ಕೂರ್ತಾಳೆ
ಹಾಂ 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 ಏನದು? ಕಟ್ ಮಾಡಿಕೊಡ್ತೀನಿ.
ಒಂದೊಂದೇ ತಿನ್ನು.
ಹಾಂ ಈಗ ತಿನ್ನು.
ಏಕೆ ಕರ್ಕೆ ಕಾಲು.
ನಂಗೆ
Thank you.
ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು ಹೇಳು?
ಖುಷಿ,
ಯಾರು ಕೊಟ್ಟಿದ್ದು ಪುಟ್ಟ ಅದು?
ಬೇಗ ತಿನ್ನು ಮರೀತಿ.
ರಾಜ ಕುಚ್ಚಿದ್ದು.
ಅಲ್ಲ ಮಾಲೀಕ್ ಹೆಸರಿಟ್ಟು ಕರೀತಾರೇನೆ ಚಿಕ್ಕಮ್ಮ ಅನ್ನು. ಏ ಯಾವತ್ತೂ ಹಂಗೆ ಕರಿಯಲ್ವ ನಿಮ್ಗೆ?
ನಮ್ಮ
ಚಿಕ್ಕಮ್ಮ.
ಹಾಂ,
ಚಿಕ್ಕಮ್ಮ.
ಜಾಮೂನ್ ಖಾರ ಇದೆಯಾ?
ಓ.
ತುಂಬ ಖಾರನಾ?
ಪ್ರಸಾದ.
ತುಂಬಾ ಖಾರ.
ಅಯ್ಯೋ.
ನಮ್ಮ ಮನೆ ಅಲ್ಲಿರೋದು. ಇಲ್ಲೊಂದು ಮನೆ ಕೆಲಸ ನಡೀತಾ ಇದೆ. ಈ ಆಂಟಿ ನನಗೆ ತುಂಬಾ ಹಳೆ ಪರಿಚಯ.
ಪಾಪ ನಮ್ಮ ಜೊತೆ ಎಲ್ಲ ಕೆಲಸ ಕಷ್ಟಪಟ್ಟು, ಅಯ್ಯೋ ಕೈಯೆಲ್ಲ ಗುಳೆ ಆಂಟಿ ಹೆಂಗೆ ಕೆಲಸ ಮಾಡೋದಂಟಿ ಅಂತಿದ್ಲು, ಹೇಳ್ಕೊಟ್ಟು ಪಾಪ.
ಎಲ್ಲಿ ಹೋಗಿದ್ವಿ ಹೇಳಿ ಕೆಲ್ಸಕ್ಕೆ ನಾವು? ನೀವು ಬನ್ನಿ, ಪರವಾಗಿಲ್ಲ.
ನಾವು ಗುಗ್ಗ ಗುಗ್ಗ ಗುಗ್ಗ.
ಹಾ, ಗುಬ್ಬಿಗ ಒಂದು, ಮತ್ತೆ ಕೊಪ್ಪ ಹೋಗಿದ್ವಲ್ಲ?
ಕೊಪ್ಪ, ಹಾಂ, ಇದು ಎಂಥದ ಅಲ್ಲ, ಸಾಜ್ ಇವರು ಸೊ ಎಂತ ಎಂತ ಮರ್ತೆ ಹೋತಲ್ಲ, ಜೋಯಿ ಮೇಸ್ತ್ರಿ.
ರಾಜೀವ್ ಮೇಸ್ತ್ರಿನಾ? ಯಾರೋ ಮೇಸ್ತ್ರಿ ಜೊತೆ. ಜೈ ಮೇಸ್ತ್ರಿ, ಕರೆಕ್ಟ್.
ಹಾಂ.
ನಾನೊಂದು 8ನೇ ಕ್ಲಾಸಲ್ಲಿ ಇದ್ದೆ. 8 ಪಾಸಾಗಿ ನೆಕ್ಸ್ಟ್ ಓದಬೇಕಲ್ಲ, ದುಡ್ಡು ಮಾಡಬೇಕಿತ್ತಲ್ಲ,
ಅದೇ, ಹ್ಞೂ, ಓದಕ್ಕಾಗಿ ಮತ್ತೆ ದುಡ್ಡಿಲ್ಲ ಅಂತಲೇ ಬಂದಿರೋದು.
ಬಂದಿದ್ದು.
ಅದೇ ದುಡ್ಡಿಲ್ಲ, ಓದಬೇಕು ಅಂತ ಹೇಳಿ.
ಆಯಿತಾ? ನಾನು ಇವ್ರ ಜೊತೆ ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಸ್ವಲ್ಪ ದಿನ ಹೋಗಿದ್ದೆ.